ಈ ಕೂಡಲೇ ಸದಾಶಿವ ಆಯೋಗ ವರದಿ ಜಾರಿ ಮಾಡಬೇಕೆಂದು ಒತ್ತಾಯಿಸಿ ಬೆಳಗಾವಿ ಅಧಿವೇಶನದಲ್ಲಿ ಸರ್ಕಾರದ ಗಮನ ಸೆಳೆಯಲು ಹೊಸಕೋಟೆ ತಾಲೂಕಿನಿಂದ ನೂರಾರು ಸಂಖ್ಯೆಯಲ್ಲಿ ಮಾದಿಗ ಸಮುದಾಯದ ಮುಖಂಡರು ತೆರಳಿದರು. ಹೊಸಕೋಟೆ ನಗರದ ತಾಲೂಕು ಕಚೇರಿ ಮುಂಭಾಗದಿಂದ ಹೊರಟ ಮುಖಂಡರು ಸದಾಶಿವ ಆಯೋಗಕ್ಕೆ ಜಯವಾಗಲಿ, ಅತಿ ಶೀಘ್ರದಲ್ಲಿ ಜಾರಿಯಾಗಲಿ ಎಂಬ ಘೋಷಣೆಗಳೊಂದಿಗೆ ಬೆಳಗಾವಿ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಿ.ಆರ್. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬು ಜಗಜೀವನ್ ರಾಮ್ಗೆ, ಬಾಬು ಜಗಜೀವನ್ ರಾಮ್ಗೆ, ಬಾಬು ಜಗಜೀವನ್ ರಾಮ್ಗೆ ಜೈ ಮಾದಿಗ, ಜೈ ಮಾದಿಗ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಯುವ ಮುಖಂಡ ಮಂಜು ಸೂರ್ಯ ಅವರು, ಪರಿಶಿಷ್ಟರ ಮೀಸಲಾತಿಗಾಗಿ ಸಾವಿರಾರು ಸಮುದಾಯದವರ ಹೋರಾಟ ಹಾಗೂ ಪ್ರಾಣತ್ಯಾಗ ಮಾಡಿದ್ದು, ಸದಾಶಿವ ಆಯೋಗ ವರದಿ ನೀಡಿದ್ದರೂ ಕೂಡ ಇದುವರೆಗೂ ನಮ್ಮನ್ನ ಆಳಿದ ಸರ್ಕಾರಗಳು ಜಾರಿ ಮಾಡಲು ಹಿಂಜರಿಯುತ್ತಿದ್ದಾರೆ ಏಕೆ ಎಂಬ ಪ್ರಶ್ನೆ ಮುಂದಿಟ್ಟು ಮಾತನಾಡಿದರು.
ನಿಮ್ಗೆಲ್ರಿಗೂ ತಿಳಿದಿರೋ ಥರ ಸುಮಾರು ವರ್ಷಗಳಿಂದ ನಾವು ಹೋಗ್ತಾನೆ ಇದೀವಿ ಪ್ರತಿಯೊಂದು ಪ್ರತಿಭಟನೆಗೆ, ಸಮಾವೇಶಗಳಿಗೆ, ಶಾಸಕರಿಗೆ, ಮಿನಿಸ್ಟ್ರುಗಳಿಗೆ ಎಲ್ರಿಗೂ ಮನವಿ ಪತ್ರಗಳು ಕೊಡೋಕೆ ಹೋಗ್ತಾನೆ ಇದೀವಿ. ಕಳೆದ ವರ್ಷ ಕೂಡ ಹೈದ್ರಾಬಾದ್ ಚಲೋ ಅಂತ ಹೈದ್ರಾಬಾದ್ ಹೋಗಿದ್ವಿ. ತದನಂತರ ಇದೇ ಚಳಿಗಾಲದ ಅಧಿವೇಶನದಲ್ಲಿ ಬೆಳಗಾವಿ ಕೂಡ ಹೊರಟಿದ್ವಿ. ಸೊ ನಮಗೆ ಸುಮಾರು 30 ವರ್ಷದಿಂದ ನ್ಯಾಯ ಸಿಕ್ಕಿರಲಿಲ್ಲ. ಈಗ ನಮ್ಮ ಸುಪ್ರೀಂ ಕೋರ್ಟಿಂದ ಸರ್ವೋಚ್ಚ ನ್ಯಾಯಾಲಯ ಅಪ್ ಟು ಆಗಸ್ಟಲ್ಲಿ ಅನುಮತಿ ಕೊಟ್ಟಿದೆ, ನೀವು ಒಳ ಮೀಸಲಾತಿ ಜಾರಿ ಮಾಡ್ಬೋದು ಅಂತ ಆ ರಾಜ್ಯಗಳಿಗೆ ಆದೇಶ ಕೊಟ್ಟಿದೆ. ಆದರೂ ಕೂಡ ಚುನಾವಣೆ ಸಮಯದಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಏನಿವಾಗ ಚುನಾವಣೆಯಲ್ಲಿ ಗೆದ್ದು ಬಂದಿದೆ, ಆ ಸರ್ಕಾರ ಆಗಿನ ಕಾಲದಲ್ಲಿ ಹೇಳಿತ್ತು, ಇದು ಅವರು ಗೆದ್ದ ನಂತರ ಇಮಿಡಿಯೇಟ್ ಆಗಿ ವಿತಿನ್ 1 ವೀಕಲ್ಲಿ ನಾವು ಈ ಒಂದು ಇದನ್ನ ಜಾರಿ ಮಾಡ್ತೀವಿ, ಆದೇಶನ ಜಾರಿ ಮಾಡ್ತೀವಿ ಅಂತ ನಮಗೆ ಹೇಳಿದ್ರು, ಆಶ್ವಾಸನೆ ಕೊಟ್ಟಿದ್ರು. ಆದರೆ ಈಗ ಒಂದು 4 ತಿಂಗಳಾದರೂ ಕೂಡ ಮತ್ತೆ ಅದೇ 30 ವರ್ಷಗಳಿಂದ ಏನು ಕಷ್ಟಪಟ್ಕೊಂಡ್ ಬರ್ತಾ ಇದ್ವೋ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಪರವಾಗಿಲ್ಲ, ಅಂಬೇಡ್ಕರ್ ಅವ್ರು ಹೇಳಿದ್ದಾರೆ ಶಿಕ್ಷಣ, ಸಂಘಟನೆ, ಹೋರಾಟ ಅಂತ. ನಾವು ಕೊನೆವರೆಗೂ ಹೋರಾಟ ಮಾಡ್ತಾನೆ ಇರ್ತೀವಿ, ನಮ್ಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತಾನೆ ಇರ್ತೀವಿ. ಈ ಚಳಿಗಾಲದ ಅಧಿವೇಶನದಲ್ಲಿ ನಾವು ಮತ್ತೆ ಬೆಳಗಾವಿ ಹತ್ರ ಹೋಗಿ ಅಲ್ಲೂ ಕೂಡ ಸಮಾಜದಲ್ಲಿ ಹೋರಾಟ ಮಾಡೇ ಮಾಡ್ತೀವಿ. ನಮ್ಗೆ ನ್ಯಾಯ ಸಿಗಬೇಕು. ಇದನ್ನೆಲ್ಲ ಅರ್ಥಕೊಂಡು ಮೀನಾಮೇಷ ಎಣಿಸ್ತಾ ಇರೋ ಸರ್ಕಾರ ನಮ್ಗೆ ನ್ಯಾಯ ಕೊಡಬೇಕು, ನಮ್ಗೆ ಈ ಆದೇಶ ಜಾರಿ ಮಾಡಬೇಕು ಅಂತ ನಾವು ಅವರಲ್ಲಿ ಕೇಳ್ಕೊಳ್ತೀವಿ.
ಬಳಿಕ ದಲಿತ ಹೋರಾಟಗಾರ ಚಿಕ್ಕನಲ್ಲಾಳ ನರಸಿಂಹಯ್ಯ ಮಾತನಾಡಿ, ಬಲಾಢ್ಯರು ಪರಿಶಿಷ್ಟರ ಮೀಸಲಾತಿ ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಸರ್ಕಾರಗಳು ಜನಸಂಖ್ಯಾ ಅನುಗುಣವಾಗಿ ಒಳ ಮೀಸಲಾತಿ ನೀಡಿದರೆ ಮಾತ್ರ ಸಮಾನ ಅವಕಾಶ ನೀಡಿದಂತಾಗುತ್ತದೆ ಎಂದು ಮಾಹಿತಿ ಹಂಚಿಕೊಂಡರು.
ಮೊದಲನೇದಾಗಿ ಪತ್ರಿಕಾ ಮಾಧ್ಯಮದವರಿಗೆ ಧನ್ಯವಾದಗಳನ್ನು ಕೋರ್ತಾ, ಹೊಸಕೋಟೆ ತಾಲೂಕು ಮಾದಿಗ ಸಮುದಾಯದ ವತಿಯಿಂದ ಏನು ಬೆಳಗಾವಿ ಜಿಲ್ಲೆ ಬೆಳಗಾವಿಯಲ್ಲಿ ನಡೀತಾ ಇರ್ತಕ್ಕಂಥ ಅಧಿವೇಶನದಲ್ಲಿ ನಮ್ಮ ಎ.ಜೆ. ಸದಾಶಿವ ಆಯೋಗದ ವರದಿ ಸುಪ್ರೀಂ ಕೋರ್ಟು ಮಾನ್ಯ ಮಾಡಿದ್ದು, ತೀರ್ಪು ನೀಡಿದ್ದು, ನಾವು ಏನು ಸುಮಾರು 30 ವರ್ಷಗಳಿಂದ ಸತತವಾಗಿ ಹೋರಾಟಗಳನ್ನು ಮಾಡ್ತಾ, ತ್ಯಾಗ ಬಲಿದಾನಗಳನ್ನು ಕೂಡ ಮಾಡ್ತಾ, ಸುಮಾರು 30 ವರ್ಷಗಳಿಂದ ನಮಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ನಾವು ಹಿಂದುಳಿದಿದ್ದು, ನಮಗೆ ಸುಪ್ರೀಂ ಕೋರ್ಟು ನ್ಯಾಯವಾದ ತೀರ್ಪನ್ನು ನೀಡುತ್ತದೆ. ಈ ತೀರ್ಪನ್ನು ಸುಮಾರು 4 ತಿಂಗಳಾದರೂ ಸಹ ನಮ್ಮ ಕರ್ನಾಟಕ ಸರ್ಕಾರ ಇದನ್ನು ಕರ್ನಾಟಕದಲ್ಲಿ ಜಾರಿಗೊಳಿಸದೆ ಮೀನಾಮೇಷ ಎಣಿಸ್ತಿದ್ದು, ನಾವು ಇದನ್ನು ಪ್ರತಿಭಟಿಸಲು ಏನು ಬೆಳಗಾಂನಲ್ಲಿ ನಡೀತಾ ಇರ್ತಕ್ಕಂಥ ನಮ್ಮ ಮಾದಿಗ ಸಮಾಜದ ಪ್ರತಿಭಟನೆಯಲ್ಲಿ ಭಾಗವಹಿಸಲು ನಾವೆಲ್ಲ ಹೊಸಕೋಟೆ ತಾಲೂಕಿನಿಂದ ಬಸ್ಸುಗಳು ಮತ್ತು ಕಾರುಗಳಲ್ಲಿ ಸುಮಾರು ನೂರಾರು ಸಂಖ್ಯೆಯಲ್ಲಿ ಅಲ್ಲಿ ನಡೀತಕ್ಕಂಥ ಪ್ರತಿಭಟನೆಯಲ್ಲಿ ಭಾಗವಹಿಸಲು ತೆರಳ್ತಾ ಇದ್ದೀವಿ.
ಬಳಿಕ ಕೆಆರ್ವಿ ಶಿವಾನಂದ್ ಮಾತನಾಡಿ, ಈ ಕೂಡಲೇ ಸದಾಶಿವ ಆಯೋಗ ಜಾರಿ ಮಾಡಬೇಕು. ಕಳೆದ ಸುಮಾರು ವರ್ಷಗಳಿಂದ ಸರ್ಕಾರಗಳು ನಮ್ಮನ್ನ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದೆ. ಆದರೆ ಇನ್ನು ಮುಂದೆ ನಾವು ಸುಮ್ಮನೆ ಇರುವುದಿಲ್ಲ. ಒಳ ಮೀಸಲಾತಿ ಜಾರಿ ಮಾಡುವವರೆಗೂ ಹೋರಾಟ ಬಿಡುವುದಿಲ್ಲ ಎಂದರು.
ಏನೀಗ ನಾವು ಚಳಿಗಾಲದ ಅಧಿವೇಶನಕ್ಕೆ ಬೆಳಗಾವಿಗೆ ಹೋಗ್ತಾ ಇದ್ದೀವಿ. ಕೆಲವರು ನಮ್ಮ ಪಂಗಡದಲ್ಲೇ ಬೇಡ ಅಂತ ಇದ್ದಾರೆ. ಕೇಳಿದಾರೆ ಕ್ವಶನ್ ಸರಿನೇ, ನಮ್ಮ ಪಂಗಡದಲ್ಲೇ ಬೇಡ ಅಂತ ಇದ್ದಾರೆ. ನಮ್ಗೇನು ಇವಾಗ ಒಳ ಮೀಸಲಾತಿ ಕೊಟ್ಟಿದ್ದಾರೆ, ಅದನ್ನ ನಮಗೆ ತಕ್ಕ ಮಟ್ಟಿಗೆ ಈಗಿರೋದ್ರಲ್ಲಿ ನಮಗೆ ಅದು ಒಳ್ಳೇದೇ. ಈ ಸದಾಶಿವ ಆಯೋಗನ 30 ವರ್ಷಗಳಿಂದ ನಮ್ಮ ಹಿರಿಯರು ಹಾಗೂ ಮುಂದೆ ಇದ್ದ ನಮ್ಮ ಪೀಳಿಗೆಯವರು ಇದನ್ನ ಮುಂದುವರ್ಸ್ಕೊಂಡು ಬರ್ತಾ ಇದ್ರು. ನಾವು ಹೋದ ವರ್ಷನೂ ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ತಾಲೂಕು ಶಾಸಕರಿಗೆ ಮನವಿ ಪತ್ರನೂ ಕೊಟ್ಟು ಬಂದಿದ್ದೀವಿ. ಈಗ ನಾವು ಪ್ರತಿಭಟನೆಗೆ ಬೆಳಗಾವಿಗೆ ತೆರಳ್ತಾ ಇದ್ದೀವಿ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮಾದಿಗ ಬಂಧುಗಳು ಬರ್ತಾ ಇದ್ದಾರೆ. ಅಲ್ಲಿ ಒಂದು 80ರಿಂದ 1 ಲಕ್ಷ ಜನ ಸೇರೋ ಆಶ್ವಾಸನೆ ಇದೆ. ಇದಕ್ಕೆ ಎಲ್ಲರೂ ಸಹಕರಿಸ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ವಕೀಲ ರಾಧಾಕೃಷ್ಣ, ಮುಖಂಡ ಗಂಗರಾಜು, ಮುನೇಗೌಡ, ಕದಿರಪ್ಪ, ಗಣೇಶ್, ಮುನಿಯಪ್ಪ, ಗಂಗಪ್ಪ, ಪ್ರಸಾದ್, ನಾಗರಾಜ್, ವೆಂಕಟೇಶ್, ಹರೀಶ್, ಗಿರಿ, ಮೂರ್ತಿ, ರಾಜು ಸೇರಿದಂತೆ ಇತರರು ಇದ್ದರು.
ಜೈ ಮಾದಿಗ! ಜೈ ಮಾದಿಗ! ಜೈ ಮಾದಿಗ! ಜೈ ಮಾದಿಗ! ಜೈ ಮಾದಿಗ! ಜೈ ಮಾದಿಗ! ಜೈ ಮಾದಿಗ!